ನಾನು ಡೈಲಿ ಬೆಳಗ್ಗೆ ಗಾಡಿ ಎತ್ತಿ ಒಂದು ಬಾಡಿಗೆ ಹೊಡೆದ್ರೆ ಒಂದು ಕ್ವಾಟ್ರು, ಮತ್ತೆ ಎರಡನೇ ಬಾಡಿಗೆ ಎರಡು ಕ್ವಾಟ್ರು, ಒಂದು ಸುಮಾರು ಒಂದು ಹತ್ತು ಕ್ವಾಟ್ರು ಕುಡಿತಾಯಿದ್ದೆ ಡೈಲಿ. ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ಸಂಜೆ ಅಷ್ಟರಲ್ಲಿ ಒಂದು ಹತ್ತು ಕ್ವಾಟ್ರು ಕುಡಿತಾಯಿದ್ದೆ. ಅದೇನಾಯಿತು ಅಂದರೆ ಮತ್ತೆ ನಾನು ಇಲ್ಲಿ ಒಂದು ಸರಿ ಬಂದು ಹೋದೆ, ನಾನು ಬಂದು ಹೋದೆ, ಮತ್ತೆ ಬಾಳೆಹಣ್ಣು ಕೊಟ್ಟರು. ನಾನೇನು ಅದು ಸ್ನಾನ ಏನು ಮಾಡೋಕ್ಕೋಗಿಲ್ಲ, ಬಾಳೆಹಣ್ಣು ಕೊಟ್ಟರು, ತಿನ್ಕೊಂಡು ಹೋದೆ. ತಿನ್ಕೊಂಡೋಗಿ ಮತ್ತೆ ಸ್ಟಾರ್ಟ್ ಮಾಡಿಬಿಟ್ಟೆ. ಮತ್ತೆ ಸ್ಟಾರ್ಟ್ ಮಾಡಿಬಿಟ್ರೆ ಮತ್ತೆ ನಾನು ಮನೆ, ನಾನು ಆಟೋ ಕರ್ಕೊಂಡೆ ಮನೆಗೆ ಬಿಡ್ತಾಯಿತ್ತಾ ಇಲ್ಲ ನಾನು ಮನೆಗೆ ಹೋಗ್ತಾ ಇದ್ನ ಗೊತ್ತಿಲ್ಲ. ಒಟ್ಟಿನಲ್ಲಿ ಮನೇಲಿ ಮಲಗಿರ್ತಾ ಇದ್ದೆ. ಬೆಳಗ್ಗೆ ಎದ್ದು ನೋಡಿದ್ರೆ ಮನೆ ಹತ್ರ ಇರೋದು, ಗಾಡಿ ಇರೋದು, ಏನೋ ತಾಯಿದ ಏನೋ ಗೊತ್ತಿಲ್ಲ. ಮನೇಲಿ ಈಗ ನಾನು ಸುಮಾರು ಒಂದು ಹದಿನೈದು ಮೂರನೇ ಸರಿ ನಾನು ಬರ್ತಾ ಇರೋದು. ಇದುವರೆಗೂ ನಾನು ಮುಂಚೆ ಎಷ್ಟೋ ಸರಿ ನಾನು ಕುಡಿಬೇಕಂತ ಕುಡಿಬಾರ್ದಂತ ಮುಂದೆ ಹೋಗಿ ಮತ್ತೆ ಟರ್ನ್ ಮಾಡ್ಕೊಂಬಂದು ಮನೇಲಿ ನೈಂಟಿ ಅಂತ ಹೇಳೋದು. ಎರಡು ಕ್ವಾರ್ಟ್ರ್ ಜೋಬಲ್ಲಿ ಇಟ್ಕೊಂಡು ಸ್ಟಾಕು, ಮನೇಲಿ ನೈಂಟಿ ಮಾತ್ರ, ಮನೇಲಿ ಲಾಸ್ಟ್ ಕುಡಿಯೋಕ್ಕೆ. ಮನೇಲಿ ಎರಡು ಕ್ವಾರ್ಟ್ರು ಜೋಬಲ್ಲಿ ಇಟ್ಕೊಂಡು ಹೋಗೋದು, ನೈಂಟಿ ಮಾತ್ರ ಸಪ್ರೇಟಾಗಿ ಇವ್ರಿಗೆ ತೋರಿಸೋದು.